ಸರ್, ನಾವು ಯಾರೋ ನಮ್ಮ ಕಡೆಯವರು ಒಬ್ಬರು ತೋರಿಸಿದ್ರು ಅಂದ್ಬಿಟ್ಟು ಇಲ್ಲಿ ಬಂದು ಒಳ್ಳೆ ಜನ ಅಂದ್ಬಿಟ್ಟು ಹೇಳಿದ್ರು. ನಾವು ಅವ್ರು ಹೇಳಿದ್ರು ಅಂದ್ಬಿಟ್ಟು ಎಂಗೇಜ್ಮೆಂಟು ಮಾಡಿದೆ. ಎಂಗೇಜ್ಮೆಂಟ್ ಮಾಡಾದಮೇಲೆ ಮದುವೆ ಎಂಗೇಜ್ಮೆಂಟ್ ಡೇಟು ಒಮ್ಮನೆ ಫಿಕ್ಸ್ ಮಾಡ್ತು. ತಿರ್ಗಾ ಮದುವೆ ಡೇಟು ಒಮ್ಮನೆ ಫಿಕ್ಸ್ ಮಾಡ್ತು ನವಂಬರ್ಗೆ. ಅವ್ರು ಹೇಳ್ದಂಗೆಲ್ಲ ನಾನು ಕೇಳ್ಕೊಂಡು ಅವ್ರು ಹೇಳ್ದಂಗೆಲ್ಲ ಇದು ಮಾಡಿದೆ. ಮಾಡಿದ್ಮೇಲೆ ಮದುವೆ ಮಾಡಿ ಎಲ್ಲ ಚೌಲ್ಟ್ರಿಲಿ ಅದ್ದೂರಿಯಾಗಿ ಮಾಡಿಕೊಟ್ಟೆ. ಮಾಡಿಕೊಟ್ಟಾದ್ಮೇಲೆ ಕರ್ಕೊಬಂದು ಒಂದೇ ತಿಂಗಳಿಗೆ ಇವರು ಟಾರ್ಚರ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ರಂತೆ. ಆಗ ನನ್ನ ಮಗಳು ಫೋನ್ ಮಾಡಿ ಫೋನ್ ಮಾಡಿ ನನಗೆ ಹೇಳೋಳು. ಆಮೇಲೆ ನಾನೇ ಏನು ಅನ್ಸರ್ಸ್ಕೊಂಡು ಹೋಗವ ಈಗ ಮಾಡಿರೋದಲ್ವ ಅಂದ್ಬಿಟ್ಟು ನಾನು ಹೇಳ್ಕೊಂಡು ಹೋಯ್ತಾ ಇದ್ದೆ. ನನಗೆ ಇರೋಕ್ಕಾಗಲ್ಲಪ್ಪ, ಭಾಳ ಹಿಂಸೆ ಕೊಡ್ತಾರೆ ಹಿಂಸೆ ಕೊಡ್ತಾರೆ ಅಂತ ಹೇಳ್ತಾನೇ ಇದ್ಲು. ನಾನು ಏನೋ ಈಗ ನಮ್ಮ ಅಣ್ಣಂಗೆ ಹೇಳೋದು, ಚೂರು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ ಕೇಳೋ ಕೇಳೋ ಅಂತ ಏನೋ ಹೇಳ್ಕೊಂಡು ಎಲ್ಲ ಮಾಡ್ಕೊಂಡು ಬರ್ತಿದ್ದೆ ಸರ್. ಆಮೇಲೆ ಅವಮ್ಮ ಏನೋ ನಿನ್ನೆ ನಾಳೆ ಮಾತಾಡ್ಬೇಕು, ನೀವು ಬನ್ನಿ, ನೀನು ನಿಮ್ಮ ಗಂಡ ಹೆಂಡ್ತಿ ಇಬ್ಬರೇ ಬನ್ನಿ ಅಂತ ಹೇಳಿದ್ಲು ಅವಮ್ಮ. ನಾವೇನು ಮಾಡ್ದೋ, ಊರಿಂದ ಬಂದು ಅಲ್ಲಿಗೆ ಹೋದ್ರೆ ಎಲ್ಲ ಸರಿಯಾಗಲ್ಲ ಅಂದ್ಬಿಟ್ಟು ನಮ್ಮ ಅಣ್ಣನ ತಕ ಹೋಗಿ ನಾವು ಒಂದು 10 ಜನ ಎಲ್ಲ ಕರ್ಕೊಂಡು ನಿನ್ನೆ ಮಧ್ಯಾಹ್ನ 12 ಗಂಟೆ ಅವ್ರ ಮನೆಗೆ ಹೋದೋ. 12 ಗಂಟೆಗೆ ಹೋದ್ಮೇಲೆ ಈ ಅಮ್ಮ ಎಲ್ಲ ನನ್ನ ಮಗಳನ್ನೇ ಹೇಳ್ಬತ್ತು, ನಾವು ಹೇಳ್ದೋ ನನ್ನ ಮಗಳದ್ದು ನಿಮ್ಮ ಮಗಳದೇ ತಪ್ಪು ತಪ್ಪು ಅಂತ ಹೇಳ್ತಿದ್ದು. ನಾವು ಯಾಕೆ ತಪ್ಪು ಹಂಗೆ ಹಿಂಗೆ ಅಂತೆಲ್ಲ ನಾವು ವಾದ ಮಾಡ್ದೋ. ವಾದ ಮಾಡಿದ್ಮೇಲೆ ಜಗಳ ಪಗಳ ಅವ್ರಿಗೂ ವಸಿ ಸಣ್ಣ ಪುಟ್ಟವು ನಮಗೂ ನಡೀತು, ಅದು ನಡೀತು. ಸಮಾಧಾನ ಮಾಡಿದೋ. ಸಮಾಧಾನ ಮಾಡಾದ್ಮೇಲೆ ಊಟ ಕೊಟ್ಟರು, ನಾವು ಊಟ ಮಾಡ್ದೋ. ನನ್ನ ಮಗಳು ಕರ್ಕೊಂಡು ಹೋಗ್ಬೇಕು ಅಂತಿದ್ದೋ. ಇವನು ಈಗ ಮದುವೆ ಮಾಡಿದ್ವಲ್ಲ ಅವ್ನು ಲಿಕ್ಕಿತ ನನ್ನ ಮಗ ಹೋದವನು ಮಧ್ಯಾಹ್ನ 12 ಗಂಟೆಗೆ ಸ್ವಿಚ್ ಆಫ್ ಮಾಡ್ಕೊಂಡವನು ಮನೆಗೆ ಬರಲಿಲ್ಲ ಅವನು. ಅವನೇನಾರ ಬಂದಿದ್ರೆ ನಾವು ಹೇಳ್ಬಿಟ್ಟು ಕರ್ಕೊಂಡು ಹೊಂಟಾಗೋ ನನ್ನ ಮಗಳನ್ನ. ಆಮೇಲೆ ಅವನು ಏನು ಮಾಡವನೆ, 12 ಗಂಟೆಗೆ ಹೋಗಿ ಗಾಂಜಾ ಹೊಡ್ಕೊಂಡು ನಾವು 5:30ಗೆ ಇಲ್ಲಿಂದ ನಮ್ಮ ನಾಯನಹಳ್ಳಿಗೆ ಹೋಗಿದ್ದೀವಿ. ಅಲ್ಲಿ ನಾವು ಹೋದ್ಮೇಲೆ ಬಂದದ್ದು ಅರ್ಧ ಗಂಟೆಗೆ ಇವನೇನು ಮಾಡವನೆ, ನೀನು ನಮ್ಮ ತಂದೆ ತಾಯಿ ಕರ್ಸ್ನಾರೆ, ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿರು ಎಲ್ಲ ಕರ್ಸಿದೀಯ ಅಂದ್ಬಿಟ್ಟು ಗಾಂಜಾ ಮತ್ನಲ್ಲಿ ಹೊಡೆದವನೆ. ಹೊಡೆದಾಗ ಇವಳು ಪ್ರಜ್ಞೆ ತಪ್ಪಿ ಬಿದ್ದೋಗಳೆ. ಬಿದ್ದೆ ಅಡಿಕೆ ಉಸಿರು ಹೊಂಟೋಗತ್ತೆ ಸಾ. ಉಸಿರು ಹೊಂಟೋದಾಗ ನೋಡವನೆ ರೀಸಸ್ಸು ಇದಾಗೋದು ಹೊಡೆದೆ ಅಡಿಕೆ ನಮ್ಮ ಹುಡುಗಿಗೆ. ಆಮೇಲೆ ಏನು ಮಾಡವನೆ, ಇನ್ನು ಭಯ ಬರ್ತದೆ ಅಂದ್ಬಿಟ್ಟು ಏನು ಮಾಡವನೆ, ಫ್ಯಾನ್ಗೆ ಆಗ ಇದಾಕ್ಬಿಟ್ಟು ಸೀರೆ ಹಾಕಿ ಮೆತ್ಕೆ ಇದ್ರ ಮೇಲೆ ಮಂಚದ ಮೇಲೆ ಹಾಕ್ಬಿಟ್ಟು ಕಟ್ಬಿಟ್ಟು ಜ್ಞಾನ ಕಾಣೋರ್ ಬಾಗ್ಲು ಹಾಕೊಂಡು ಓಡೋಗಿ ಹೊರಗಡೆ ಬಡ್ಕೊಂಡವನೆ. ಬಡ್ಕೊಂಡು ಹೋಗಿ ಅವ್ರ ತಂದೆ ಅವ್ರ ಅವನ್ನೂ ಮಗನ್ನು ಕರ್ಕೊ ಬಂದವನೆ, ಬಾಯಲ್ಲಿ ನಾಣಕಬಿಟ್ಟವಳೆ ಅಂತ. ಆಗಕ್ಕೆ ಇವ್ರೇನು ಮಾಡಿದ್ರು, ಇವರೇ ಬಿಚ್ಚಿ ಇಳಿಸ್ಕೊಂಡು ಆಸ್ಪತ್ರೆ ಒಳಗೆ ಹೋಗವ್ರೆ. ಆಸ್ಪತ್ರೆ ಒಳಗೆ ಹೋದ್ಮೇಲೆ ಇವ್ರು ತೋರಿಸೇ ಇಲ್ಲ, ಅವ್ರು ಟ್ರೀಟ್ಮೆಂಟು ಏನು ಕೊಟ್ಟಿಲ್ವಂತೆ ಡಾಕ್ಟ್ರು. ಅಲ್ಲಿಂದ ಹೇಳಿದ್ರು. ತಿರ್ಗಾ ವಾಪಸ್ ಬಂದವ್ರೆ. ವಾಪಸ್ ಬಂದು ಬೇರೆ ಆಸ್ಪತ್ರೆಗೆ ಹೋಗವ್ರೆ, ಅಲ್ಲೂ ಏನು ಟ್ರೀಟ್ಮೆಂಟ್ ಕೊಟ್ಟನಾರೆ ಬಂದದಕ್ಕೆ. ಆಮೇಲೆ ಪೊಲೀಸರು ಕೇಳಿದ್ರು, ಆಸ್ಪತ್ರೆ ಒಳಗೆ ಕರ್ಕೊಂಡು ಹೋಗಿ ಬಂದಿತ್ತ ನಿಮ್ಮ ಆಸ್ಪತ್ರೆ ಒಳಗೆ ಪೇಷಂಟ್ ಅಂದಕ್ಕೆ ಅವರು ಇವ್ರೇನು ಹೇಳಿದ್ರು ಗೊತ್ತಾ, ಒಳಗೆ ಪೇಷಂಟೇ ಬರಲಿಲ್ಲ, ಅವ್ರು ಬಂದರು ಆಸ್ಪತ್ರೆ ಒಳಗೆ ನೋಡಿದ್ರು ಸತ್ತಾಗವ್ರಂದ್ರೆ ಹಂಗೆ ವಾಪಸ್ನೇ ತಗೊಂಡೋದ್ರು ಬಾಡಿನೇ ಅವರು. ಅವರು ಒಳಕ್ಕೂ ಬರಲಿಲ್ಲ ಏನು ಬರಲಿಲ್ಲ ಅಂತ ಅವರು ಹೇಳಿದ್ರು. ಆಮೇಲೆ ತಂದಾದ್ಮೇಲೆ ಇವರು ನನಗೆ 8:15ಗೆ ಫೋನ್ ಹಾಕ್ತಾ ಅವನು, ಅವನ ತಮ್ಮ, ಹುಡ್ಗನ ತಮ್ಮ, ಮಾವ ಹಿಂಗೆ ಮಗಳು ನಿಮ್ಮ ಅದಕ್ಕೆ ನಾಣಕಬಿಟ್ಟವಳೆ ಅಂದ್ಬಿಟ್ಟ. ಗಾಬರಿ ಬಿದ್ದ ನಾನೇನು ಮಾಡಿದೆ, ಈಗ ತಾನೇ ನ್ಯಾಯ ಮಾಡ್ಬಿಟ್ಟು ಬಂದಿದ್ವಿ, ನಾನೇ ಹಾಕೊಳ್ಳೋದು ಏನಿತ್ತು ಅಂತ ಅಂದ್ಬಿಟ್ಟು ನಮ್ಮ ಬ್ರದರು ನಮ್ಮ ನೆಂಟ್ರೆಲ್ಲರನ್ನ ಕರ್ಕೊಂಡು ನಾವು ಬರೋಷ್ಟಲ್ಲಿ ಬಾಡಿ ತಂದು ಟೇಬಲ್ ಮೇಲೆ ಮಣಸ್ಬಿಟ್ಟು ಅಲ್ಲೇ ಇದ್ರು, ಬಡ್ಕತ್ತಿದ್ರು. ನಾವು ಬಂದು ಮಾಮೂಲಿ ಏನು ಗಲಾಟೆ ಮಾಡ್ಬೇಕು ಮಾಡ್ದೋ, ಅಷ್ಟೊತ್ತಿಗೆ ಪೊಲೀಸ್ ಇದು ಮಾಡು ಅಂದರು. ಬಂದು ಕಂಪ್ಲೇಂಟ್ ಇದು ಮಾಡ್ದೋ, ಕಂಪ್ಲೇಂಟ್ ಎಲ್ಲ ಇದು ಮಾಡಿದ್ವು. ನಾವು ಆಟೋ ಡ್ರೈವರ್ ಸರ್, ನಾನು ಅವನೇನು ಮಾಡ್ತಾನೆ ನಮ್ಗೆ ಗೊತ್ತಿಲ್ಲ ಸರ್, ನಾವು ಏನು ಕೇಳಲಿಲ್ಲ. ನನ್ ಹಿಂಗೆ ಪರಿಚಯ ಚೆನ್ನಾಗಿ ಇಲ್ಲಿ ಹೇಳಿದ್ರಲ್ಲ, ನಮ್ಮ ಕಡೆ ಯಾರೋ ಒಳ್ಳೆ ಹುಡುಗ 30 ವರ್ಷದಿಂದ ಇಲ್ಲೇ ಅವರೇ ಅಂದರು. ಇವ್ನು ಗಾಂಜಾವಾಲ ಎಣ್ಣೆ ಗಾಡಿ ಅಂತ ನಮಗೂ ಗೊತ್ತಿಲ್ಲ ಸರ್. ಕೃಷ್ಣ ಅಂದ್ಬಿಟ್ಟು ಸರ್ ಅವ್ರ ತಂದೆ.